ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಂತ ಇವತ್ತಿನ ಕಾರ್ಯಕ್ರಮನ ಪ್ರಾರಂಭ ಮಾಡ್ತಾ ಇದ್ದೀನಿ. ಆಂಧ್ರ ಪ್ರದೇಶ ರಾಜ್ಯದ ಪ್ರಸಿದ್ಧ ದಮ್ ಕಟ್ಟಿದ Special Lemon Rice ರೆಸಿಪಿಯೊಂದಿಗೆ ನಾನು ಇವತ್ತು ಬಂದಿದ್ದೀನಿ. ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ, ನೀವು ಮಾಡಿ ನೋಡಿ. ಹಾಗೆ ಮರೆಯದೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸಂಪೂರ್ಣ ಪ್ರೋತ್ಸಾಹ ಬೆಂಬಲವನ್ನು ಕೊಡಬೇಕು ಅಂತ ಕೇಳ್ಕೊತೀನಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ, ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ತಲುಪುತ್ತೆ, ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಆತ್ಮೀಯವಾದ ಸ್ವಾಗತ ಎಲ್ಲರಿಗೂ. ಬನ್ನಿ, ವಿಡಿಯೋ ಕಂಟಿನ್ಯೂ ಆಗುತ್ತೆ. ಪ್ರೀತಿಯ ಸ್ನೇಹಿತರೆ, ಇವತ್ತು ನಾನು ಆಂಧ್ರಪ್ರದೇಶದ ಪ್ರಸಿದ್ಧ ಸ್ಪೆಷಲ್ ದಮ್ ಕಟ್ಟಿದ ಲೆಮನ್ ರೈಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಈ ಗ್ಲಾಸ್ನಲ್ಲಿ ಎರಡು ಗ್ಲಾಸ್ ಅಕ್ಕಿಯನ್ನು ತೆಗೆದುಕೊಂಡು ನಾನು ಕೈ ಬಿಸಿ ಆಗೋವರೆಗೂ, ಪೂರ್ತಿ ಎಲ್ಲ ಉರಿಯಲ್ಲ, ಕೈ ಬಿಸಿ ಆಗೋವರೆಗೂ ನಾನು ಹುರ್ಕೊಂಡಿದ್ದೀನಿ. ನಾವು ಮುಟ್ಟಿದ್ರೆ ಬಿಸಿ ಇರಬೇಕು, ಸ್ನಾನ ಮಾಡ್ತೀವಲ್ಲ ಹಾಗೆ ಆ ಬಿಸಿ ಇದ್ದರೆ ಸಾಕು, ಅಷ್ಟು ಹುರ್ಕೊಂಡಿದ್ದೀನಿ. ಈಗ ಇದನ್ನು ಪಕ್ಕಕ್ಕೆ ಇಟ್ಕೊಂಡ್ಬಿಡ್ತೀನಿ. ಈಗ ಈ ದಮ್ ಕಟ್ಟಿದ ಲೆಮನ್ ರೈಸ್ಗೆ ನಾನು ಒಂದು ಹೋಳು ತೆಂಗಿನಕಾಯಿ ತೊಗೊಂಡಿದ್ದೀನಿ. ನಮ್ಮ ಮನೆಯ ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಸಾಸಿವೆ, ಎರಡು ಸ್ಪೂನ್ ಬಿಳಿ ಎಳ್ಳು, ಜೀರಿಗೆ, ಇದಿಷ್ಟನ್ನು ರುಬ್ಬಕ್ಕೆ ಹಾಕ್ಕೊತಿದ್ದೀನಿ. ಇದ್ರ ಜೊತೆಗೆ ಬೆಳ್ಳುಳ್ಳಿ, ಶುಂಠಿ, ಪುದೀನ ಎಲ್ಲವನ್ನು ಬಳಸಬಹುದು. ಆದರೆ ನಾನು ಅದು ಯಾವುದನ್ನು ಬಳಸ್ತಿಲ್ಲ. ನಾನು ಸಾತ್ವಿಕವಾಗಿ ಮಾಡ್ತಾ ಇರೋದ್ರಿಂದ ಇದಿಷ್ಟನ್ನು ಪದಾರ್ಥಗಳನ್ನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಗಟ್ಟಿಗೆ ನುಣ್ಣಗೆ ರುಬ್ಕೊಂಬರ್ತೀನಿ. ನೋಡಿ ಸ್ನೇಹಿತರೆ, ಈ ಹದದಲ್ಲಿ ನಾನು ರುಬ್ಕೊಂಬಂದಿದ್ದೀನಿ. ಸ್ವಲ್ಪ ನುಣ್ಣಗೆ ರುಬ್ಕೊಳ್ಳಿ, ತರ್ತರಿಯಾಗಿ ಏನು ಬೇಡ. ನೋಡಿ, ಈ ಹದದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಹದದಲ್ಲಿ. ಈಗ ಮುಂದೆ ಏನು ಪದಾರ್ಥ ತೊಗೋತೀನಿ ಅಂತ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ಮೊದಲಿಗೆ ನಾನು ರುಬ್ಕೊಂಡಿರೋದನ್ನು ನೋಡಿ ಇಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ನಾನು ಕೈ ಬಿಸಿಯಾಗೋವರೆಗೂ ಹುರ್ಕೊಂಡಿದ್ನಲ್ಲ, ಆ ಅಕ್ಕಿನ ತೊಳೆದಿಟ್ಕೊಂಡಿದ್ದೀನಿ. ಇಲ್ಲಿ ಕ್ರಿಯಾ ಫುಡ್ಸ್ರವರ ಕಡಲೆಕಾಯಿ ಎಣ್ಣೆಯನ್ನು ತೊಗೊಂಡಿದ್ದೀನಿ. ನೋಡಿ, ತೊಳೆದು ನೆನೆ ಹಾಕಿಟ್ಕೊಂಡಿದ್ದೀನಿ. ನಾವು ಮಾಡಬೇಕಾದ್ರೆ ನೀರು ಸೋರು ಹಾಕ್ಕೊಳ್ಳೋಣ. ಈಗ ಇಲ್ಲಿ ನಾನು ತರಕಾರಿಗಳನ್ನ ತೊಗೊಂಡಿದ್ದೀನಿ. ಅದಕ್ಕೂ ಮುಂಚೆ ಎರಡು ಗೆಂಡೆ ಈರುಳ್ಳಿಯನ್ನು ಈ ರೀತಿ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಕರಿಬೇವು ಮತ್ತು ಒಣಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ತೊಗೊಂಡಿದ್ದೀನಿ. ಹಾಗೆ ಕಡಲೆಕಾಯಿ ಬೀಜ ಮತ್ತು ಬಿಳಿ ಎಳ್ಳು ಒಗ್ಗರಣೆಗೆ ಇಲ್ಲಿ ಸೋಂಪು, ಜೀರಿಗೆ ಮತ್ತು ಸಾಸಿವೆ ತೊಗೊಂಡಿದ್ದೀನಿ. ಅಡಿಗೆ ಅರಿಶಿನ ಮತ್ತು ಪುಡಿ ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಕಾಯಿ ಬೀಜ, ನಿಮ್ಮ ಮನೆಯ ಹುಳಿಗೆ ಅನುಸಾರವಾಗಿ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಇಲ್ಲಿ ತರಕಾರಿ ನಾನು ಗೆಡ್ಡೆಕೋಸು ಮತ್ತು ಕ್ಯಾರೆಟು ಮತ್ತು ಇದು ಬಟಾಣಿಯನ್ನು ತೊಗೊಂಡಿದ್ದೀನಿ. ಅಂದರೆ ಹಸಿ ಬಟಾಣಿಯನ್ನು ಎಡೆದಿಟ್ಕೊಂಡಿರ್ತೀನಿ ನಾನು, ಆ ಬಟಾಣಿ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಬೀನ್ಸ್ ಇದ್ದರೆ ಬೀನ್ಸನ್ನು ಹಾಕ್ಕೊಳ್ಳಿ, ಏನು ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ. ಈ ಪದಾರ್ಥಗಳನ್ನೆಲ್ಲ ಇವಾಗ ನಾನು ಒಗ್ಗರಣೆಯಲ್ಲಿ ಬಾಡಿಸ್ಕೋಬೇಕು.
ಸ್ನೇಹಿತರೆ ನೋಡಿ, ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರಲ್ಲಿ ಮಾಡ್ತಾ ಇರೋದು. ಕುಕ್ಕರ್ಗೆ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಎಣ್ಣೆ ಈಗ ಬಿಸಿಯಾಗಿ ಬಂದಿದೆ. ಇದಕ್ಕೆ ನಾನು ಸಾಸಿವೆ, ಜೀರಿಗೆ, ಸೋಂಪನ್ನು ಹಾಕ್ಕೊತಾ ಇದ್ದೀನಿ. ಸೋಂಪನ್ನು ಹಾಕ್ಕೊಂಡು ಇದನ್ನು ಇದರಲ್ಲಿ ಎಣ್ಣೆಯಲ್ಲಿ ಬಾಡಿಸ್ಕೊತೀನಿ. ಸ್ನೇಹಿತರೆ ನೋಡಿ, ಇದೆಲ್ಲ ಚಿಟಪಟ ಅಂತ ಸಿಡಿತಾ ಇದೆ. ಈ ಸಮಯದಲ್ಲಿ ಕಡಲೆಕಾಯಿ ಬೀಜ ಹಾಕ್ಕೊಂಡು ಬಾಡಿಸ್ಕೊತೀನಿ. ಕಡಲೆಕಾಯಿ ಬೀಜ ಅರ್ಧದಷ್ಟು ಬಾಡಿ ಬಂದಿದೆ. ಈಗ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಬಿಳಿ ಎಳ್ಳನ್ನು ಹಾಕ್ಕೊಂಡು ಇದ್ರ ಜೊತೆಗೆ ಬಾಡಿಸ್ಕೊತೀನಿ. ಸ್ನೇಹಿತರೆ, ಎಲ್ಲ ಬಾಡ್ ಬಂದಿದೆ. ಈಗ ಈರುಳ್ಳಿ, ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು ಇದು ಮೂರನ್ನು ಹಾಕಿ ಬಾಡಿಸ್ಕೊತೀನಿ. ಸ್ನೇಹಿತರೆ ನೋಡಿ, ಈರುಳ್ಳಿ ಎಲ್ಲ ಬಾಡಿ ಬರ್ತಾ ಇದೆ, ನಿಮಗೆ ಕಾಣಿಸ್ತಾ ಇದೆ. ಎಲ್ಲ ಹಸಿ ವಾಸನೆ ಹೋಗಿ ಅದು ಬಾಡಿ ಬರ್ತಾ ಇದೆ. ಈಗ ನಾನು ಮೊದಲಿಗೆ ರುಬ್ಕೊಂಡಿದ್ನಲ್ಲ ಆ ಖಾರವನ್ನು, ಮಸಾಲೆಯನ್ನು ಇದಕ್ಕೆ ಹಾಕ್ಕೊತೀನಿ. ನೋಡಿ, ಮಸಾಲೆಯನ್ನು ಹಾಕ್ಕೊಂಡು ಇದರ ಹಸಿ ವಾಸನೆ ಎಲ್ಲ ಹೋಗಿ, ಯಾಕೆಂದರೆ ನಾವು ಹಸಿ ಪದಾರ್ಥಗಳನ್ನೇ ಹಾಕಿ ರುಬ್ಕೊಂಡಿರೋದು, ಆದ್ದರಿಂದ ಇದು ಎಣ್ಣೆ ಬಿಡೋವರೆಗೂ ಇದರಲ್ಲಿ ಬಾಡಿಸ್ಕೊಳ್ಳೋಣ. ಹಸಿ ವಾಸನೆಯೂ ಸಹ ಹೋಗಿರುತ್ತೆ ಅಲ್ಲಿವರೆಗೂ. ಸ್ನೇಹಿತರೆ ನೋಡಿ, ಈಗ ನಿಮಗೆ ಕಾಣಿಸ್ತಾ ಇದೆ ಅನಿಸುತ್ತೆ, ಸ್ವಲ್ಪ ಲೈಟಾಗಿ ಎಣ್ಣೆ ಬಿಡ್ತಾ ಇದೆ. ಈ ಸಮಯದಲ್ಲೇ ನಾನು ಉಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಡಿಗೆ ಅರಿಶಿನ ಇದನ್ನೆರಡನ್ನು ಹಾಕ್ಕೊಂಡು ತಿರ್ಗಾ ಬಾಡಿಸ್ಕೊತೀನಿ. ನೋಡಿ, ಈಗ ಸಂಪೂರ್ಣ ಬಾಡಿ ಬಂದಿದೆ. ಈ ಗೊಜ್ಜನ್ನು ಸಹ ನೀವು ತೆಗೆದು ಫ್ರಿಡ್ಜಲ್ಲಿ ಇಟ್ಕೋಬೋದು. ಒಂದು ಮೂರು ನಾಲ್ಕು ದಿನ ಏನು ತೊಂದರೆ ಇಲ್ಲ, ಫ್ರಿಡ್ಜಲ್ಲಿ ಇಟ್ಕೋಬೋದು, ಹೊರಗಡೆ ಅಲ್ಲ. ಈಗ ಇದಕ್ಕೆ ನಾನು ತೊಳೆದಿಟ್ಕೊಂಡಿರ್ತಕ್ಕಂಥ ತರಕಾರಿಯನ್ನು ನೀರು ಸಮೇತ ಅಲ್ಲ, ನೀರನ್ನ ಬಸಿದು ಅಂದರೆ ನೀರನ್ನ ತೆಗೆದು ನಾನು ಹಾಕ್ಕೊತೀನಿ. ತರಕಾರಿಗಳನ್ನೆಲ್ಲ ಹಾಕ್ಕೊಂಡ್ಮೇಲೆ ಇದನ್ನೇನು ನಾವು ಬಾಡಿಸ್ಕೊಳ್ಳೋ ಹಾಗಿಲ್ಲ. ಈ ಉಪ್ಪು ಖಾರ ಎಲ್ಲ ಹಿಡಿಯೋ ಹಾಗೆ ಸಂಪೂರ್ಣ ಮಿಕ್ಸ್ ಮಾಡಿಕೊಂಡು ನಂತರ ನಾನು ನೆನೆ ಹಾಕೊಂಡಿರ್ತಕ್ಕಂಥ ಹುರಿದಿರ್ತಕ್ಕಂಥ ಅಕ್ಕಿಯನ್ನು ನೀರು ಸೋರು ಹಾಕಿ ಸಂಪೂರ್ಣ ಅಕ್ಕಿಯನ್ನು ಸಹ ಇದಕ್ಕೆ ಹಾಕ್ಕೊತೀನಿ. ಸ್ನೇಹಿತರೆ, ನೀರನ್ನು ಸೋರು ಹಾಕಿ ಅಕ್ಕಿಯನ್ನು ಸಂಪೂರ್ಣ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಈಗ ಸ್ಟವ್ನ ಖಾರ ಹಾಕಿದಂಗೆ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಇಲ್ಲ ಅಂದರೆ ಅಡಿ ಹತ್ತು ಬಿಡುತ್ತೆ. ನೋಡಿ, ಸಂಪೂರ್ಣ ಈಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಪುಡಿ ಹಿಂಗನ್ನು ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡಿಕೊಂಡು ನಾನು ಖಾರ ರುಬ್ಬಿದ್ನಲ್ಲ, ಮಸಾಲೆ ರುಬ್ಬಿದ್ನಲ್ಲ ಜಾರು, ಅದನ್ನು ಸಹ ತೊಳೆದು ಒಟ್ಟು ಐದು ಗ್ಲಾಸ್ ನೀರನ್ನು ಇದಕ್ಕೆ ಹಾಕ್ಕೊತೀನಿ. ಯಾಕೆಂದರೆ ನಾವು ಸ್ವಲ್ಪ ಅಕ್ಕಿಯನ್ನು ಬೆಚ್ಚಗೆ ಮಾಡ್ಕೊಂಡು ನಾವು ಅಕ್ಕಿಯನ್ನು ಬೆಚ್ಚಗೆ ಮಾಡ್ಕೊಂಡಿದ್ವಲ್ಲ, ಸ್ವಲ್ಪ ನೀರನ್ನ ಹೆಚ್ಚಿಗೆ ಹಿಡಿಯುತ್ತೆ. ಆದ್ದರಿಂದ ಐದು ಗ್ಲಾಸು ಮಸಾಲೆ ರುಬ್ಬಿರೋ ಜಾರನ್ನು ತೊಳೆದಂಗೆ ಐದು ಗ್ಲಾಸ್ ನೀರನ್ನು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಈಗ ಇದು ಕುದಿ ಬರಬೇಕು. ಕುದಿ ಬಂದ ನಂತರ ರುಚಿ ನೋಡಿಕೊಂಡು ನಮಗೆ ಸಾಕಾಗಿದೆಯಾ ಉಪ್ಪು ಖಾರ ಎಲ್ಲ ನೋಡಿಕೊಂಡು ನಂತರ ಲಿಡ್ ಕ್ಲೋಸ್ ಮಾಡ್ಕೊಳ್ಳೋಣ. ಈಗ ಈಗ ಇದು ಕುದಿ ಬರಲಿ. ನೋಡಿ ಸ್ನೇಹಿತರೆ, ಕುದಿ ಬರ್ತಾ ಇದೆ. ನಾನು ರುಚಿ ನೋಡಿದೆ, ಉಪ್ಪು ಖಾರ ಕರೆಕ್ಟಾಗಿದೆ. ಈಗ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದು ನಿಂಬೆಹಣ್ಣು ತೊಗೊಂಡಿದ್ದೆ. ನಿಮ್ಮ ಮನೆಯ ಹುಳಿಗೆ ಅನುಸಾರವಾಗಿ ಹಿಂಡ್ಕೊಳ್ಳಿ. ಈ ನೀರು ಕುದೀತಾ ಇರಬೇಕಾದ್ರೆ ನಿಂಬೆಹಣ್ಣನ್ನ ಹಿಂಡ್ಕೋಬೇಕು, ಇಲ್ಲಾಂದರೆ ಕಹಿ ಬಂದ್ಬಿಡುತ್ತೆ, ಅದು ಎಚ್ಚರಿಕೆ ವಹಿಸಿ. ಈಗ ನಾನು ನಿಂಬೆಹಣ್ಣನ್ನು ಹಿಂಡಿ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಸಂಪೂರ್ಣ ಒಂದ್ಸರಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಲ್ ತೊಗೊತೀನಿ. ನಂತರ ನಿಮಗೆ ಶೇರ್ ಮಾಡ್ತೀನಿ.
ಸ್ನೇಹಿತರೆ ನೋಡಿ, ಎರಡು ವಿಷಲ್ ಬಂದು ಈಗ ಪ್ರೆಷರ್ ಇಳಿದು ಎಲ್ಲ ಕಂಪ್ಲೀಟ್ ತಣ್ಣಗಾಗಿದೆ. ಈಗ ವಿಷಲ್ನ ತೆಗೆದು ನಾನು ಲಿಡ್ ಕ್ಲೋಸ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಲಿಡ್ ಓಪನ್ ಮಾಡ್ತಾಯಿದ್ದೀನಿ. ಆಹಾ ಹಾ ಹಾ, ಆಂಧ್ರಪ್ರದೇಶದ ಪ್ರಸಿದ್ಧ ದಮ್ ಕಟ್ಟಿದ, ಯಾಕೆಂದರೆ ಲಿಡ್ ಕ್ಲೋಸ್ ಮಾಡಿ ನಾವು ದಮ್ ಕಟ್ಟಿದಂಗೆ ತಾನೇ ಕುಕ್ಕರಲ್ಲಿ ಮಾಡಿದ್ರೆ ದಮ್ ಕಟ್ಟಿದ ರುಚಿಕರವಾದ ಲೆಮನ್ ರೈಸ್ ರೆಡಿಯಾಗಿದೆ. ತರಕಾರಿಯೊಂದಿಗೆ ಲೆಮನ್ ರೈಸ್ ಮಾಡೋ ವಿಧಾನ ತೋರಿಸಿದ್ದೀನಿ. ನೀವು ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ತಿಂದು ಮರೆಯದೆ ತಿಳಿಸಿ. ತುಂಬ ಚೆನ್ನಾಗಿರುತ್ತೆ ರೀ. ನಾನಂತೂ ಆವಾಗವಾಗ ಮಾಡ್ತಾನೇ ಇರ್ತೀನಿ ಇದನ್ನು. ಸ್ಟೌವಿಂದ ಕೆಳಗಿಟ್ಕೊಂಡಿದ್ದೀನಿ. ಈಗ ಸಂಪೂರ್ಣ ಮಿಕ್ಸ್ ಮಾಡ್ಕೊತೀನಿ. ಯಾಕೆಂದರೆ ತರಕಾರಿ ಎಲ್ಲ ಮೇಲೆ ಬಂದ್ಬಿಟ್ಟಿರುತ್ತಲ್ವ, ಆದ್ದರಿಂದ ಎಲ್ಲ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಎಲ್ಲೂ ಅಡಿ ಹತ್ತಿರೋದಿಲ್ಲ, ತುಂಬ ಚೆನ್ನಾಗಿ ಬಂದಿರುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಅದ್ಭುತವಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನನಗೆ ಕಮೆಂಟ್ ಮುಖಾಂತರ ತಿಳಿಸ್ತೀರಾ ಅಲ್ವಾ, ಮರೆಯದೆ ನೋಡಿ ಮಾಡಿ. ಸ್ನೇಹಿತರೆ, ರುಚಿಕರವಾದ ದಮ್ ಕಟ್ಟಿದ Special Lemon Rice ಮಾಡೋ ವಿಧಾನ ತೋರಿಸಿದ್ದೀನಿ. ಹೇಗಿತ್ತು ಅಂತ ತಿಂದು ನೀವು ನನಗೆ ಮರೆಯದೆ ಕಮೆಂಟ್ನಲ್ಲಿ ತಿಳಿಸಿ, ಮಾಡಿ ತಿಂದು ನನಗೆ ಕಮೆಂಟ್ನಲ್ಲಿ ತಿಳಿಸಿ. ನಾಳೆ ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈಗಣೇಶ.